ತುಂಬಾ ಜನ ಕೇಳ್ತಾ ಇದ್ರಿ, ಬ್ರೋ, ನಾನು ಎಕ್ಸಾಮ್ ತ್ರೀನಲ್ಲಿ ಯಾವಾಗ ಒಂದು ಎಕ್ಸಾಮ್ ತ್ರೀಗೆ ನಾನು ಎಕ್ಸಾಮ್ ಟೂ ಅಲ್ಲಿ ಎರಡು ಎಕ್ಸಾಮ್ ಫೇಲ್ ಆಗಿದ್ದೆ. ಇವಾಗ ಎಕ್ಸಾಮ್ ತ್ರೀ ಬರೆದಿದ್ದೀನಿ. ಎಕ್ಸಾಮ್ ತ್ರೀಯಲ್ಲಿ ಬಂದ್ಬಿಟ್ಟು ನಾನು ಇಂಗ್ಲೀಷು, ಗಣಿತ ಇಪ್ಪತ್ನಾಲ್ಕು ಮಾರ್ಕಸಿಂದ ಬರೆದಿದ್ದೀನಿ ಬ್ರೋ. ನಾನು ನಾಲ್ಕು ಸಬ್ಜೆಕ್ಟ್ ಪಾಸ್ ಆಗಿದ್ದೀನಿ. ಇವಾಗ ವಿಜ್ಞಾನ, ಇಂಗ್ಲೀಷು ಎರಡೇ ಎರಡು ಸಬ್ಜೆಕ್ಟ್ ಉಳಿದಿದೆ. ಇವೆರಡು ಸಬ್ಜೆಕ್ಟ್ದು ನಮ್ಮ ಪಾಸಿಂಗ್ ಮಾರ್ಕ್ಸ್ಗೆ ಥರ ಕಡಿಮೆನೇ ಬರೆದಿದ್ದೀನಿ. ನನ್ನ ಪಾಸ್ ಮಾಡ್ತಾರಾ ಅಂತೇಳಿ ಈ ಥರ ಡೌಟ್ಗಳನ್ನ ಕೇಳ್ತಾ ಇದ್ರಿ ಗುರು. ಹೇಳಬೇಕಪ್ಪ ಅಂತಂದ್ರೆ, ನೀವು ಒಂದು ಸಬ್ಜೆಕ್ಟನ್ನು ಫೇಲ್ ಆಗುವಂಥ ಸಿಚುವೇಶನಲ್ಲಿ ಇದ್ದೀರಾ ಅಂತಂದ್ರೆ ಮಾತ್ರ ನಿಮಗೆ ಇಪ್ಪತ್ತೆಂಟು ಇಪ್ಪತ್ತೆಂಟು ಮಾರ್ಕ್ಸ್ ಬಿದ್ದರೆ ಪಾಸು. ನೀವು ಈ ಒಂದೇ ಒಂದು ಸಬ್ಜೆಕ್ಟಲ್ಲಿ ಫೇಲ್ ಆಗ್ತಾ ಇದ್ದೀರೋ ಅನ್ನೋ ಅಂತ ಒಂದು ಟೈಮಲ್ಲಿ ಮಾತ್ರ ನಿಮಗೆ ಇಪ್ಪತ್ನಾಲ್ಕನ್ನ ಕೊಟ್ಬಿಟ್ಟು ಪಾಸ್ ಮಾಡ್ತಾರೆ. ಅದು ಬಿಟ್ಬಿಟ್ಟು ನೀವು ಎರಡು ಮೂರು ಸಬ್ಜೆಕ್ಟಲ್ಲಿ ಫೇಲ್ ಆಗ್ತಾ ಇದ್ದೀರಾ ಅಂತಂದ್ರೆ ನಿಮ್ಮನ್ನ ಫೇಲ್ ಅಂತಾನೆ ಕನ್ಸಿಡರ್ ಮಾಡೋದವರು. ಎರಡು ಸಬ್ಜೆಕ್ಟು ಪಾಸಿಂಗ್ ಮಾರ್ಕ್ಸ್ಗಿಂತ ಕಡಿಮೆ ಬರ್ದಿದ್ದೀರಾ, ಆ, ಇ- ಇವಾಗ ಇಪ್ಪತ್ತೆಂಟು ಬಿದ್ದರೆ ಪಾಸ್ ಅಲ್ಲ, ಒಂದು ಇಪ್ಪತ್ತಾರು ಮಾರ್ಕಸಿಂದ ಆದ್ರೂ ಬರ್ದಿದ್ದೀರಾ ಅಂತಂದ್ರೆ ನಿಮ್ಮನ್ನ ಎರಡು ಪಾಸ್ ಮಾಡ್ತಾರೆ, ಓಕೆನಾ? ನೀ ಪಾಸಿಂಗ್ ಮಾರ್ಕ್ಸ್ ನಿಯರ್ ಬೈ ಇರ್ಬೇಕು ನೀವು. ಆ, ಹದಿನೆಂಟು ಹತ್ತೊಂಬತ್ತು ಬಿದ್ದರೆ ಹತ್ತು ಮಾರ್ಕ್ಸ್ ಕೈಲಿ ಹಾಕಿ ಪಾಸ್ ಮಾಡಲ್ಲ ಗುರು, ಹೇಳ್ಬೇಕಂದ್ರೆ, ಓಕೆನಾ? ಸ್ವಲ್ಪ ನಿಯರ್ ಬೈ ಇದ್ರೆ ಪಾಸ್ ಮಾಡ್ತಾರೆ. ಸೊ ಎಲ್ಲರೂ ಕೂಡ ಪಾಸ್ ಆಗ್ತೀರಾ, ಪಾಸ್ ಆಗೇ ಆಗ್ತೀರಾ. ಎಲ್ರಿಗೂ ಕೂಡ ಆಲ್ the best.